ಗೈಸ್, ಇನ್ನು ಸಿಕ್ಕಾಪಟ್ಟೆ ಬಾಯಿಗೆ ಬೀಜ ಕೊಡಿಸ್ತೀನಿ. ಏನದು ಹಂಗದೆ ಮೇಲೆ? I don't know. Guys, ಒಂದು ಕ್ಷಣ ಗಾಯ್ಸ್, ಬೀಜ ಎಲ್ಲ ಬಾಯಿಗೆ ಬಂದ್ಬಿಟ್ಟು. ಯಪ್ಪ ಯಪ್ಪ. Hello guys, welcome to my YouTube and Facebook channel guys. ಇವತ್ತು ಎಕ್ಸಾಮ್ ಅದೇ ಗಾಯ್ಸ್, ಎರಡು ಗಂಟೆಗೆ. ಅದಕ್ಕೇ ಎಕ್ಸಾಮ್ಗೆ ಹೋಗ್ತಿದ್ದೀನಿ. ಲಾಸ್ಟ್ ಎಕ್ಸಾಮ್ ಗಾಯ್ಸ್ ಇವತ್ತು. ಇನ್ನೇನು ಕಾಲೇಜ್ ನಾಳೆಯಿಂದ ಸ್ಟಾರ್ಟು. ನಾಳೆಯಿಂದನೇ ಯಾವಾಗಿಂದನೂ ಗೊತ್ತಿಲ್ಲ. ಕಾಲೇಜ್ ಸ್ಟಾರ್ಟು, ಇನ್ಮೇಲೆ ಕಾಲೇಜ್ಗೆ ಹೋಗ್ಬೇಕು. ಸೈಕು ಫುಲ್ಲು, ಸೈಕ್ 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 ಸೈಕ್. ಬನ್ನಿ ಗಾಯ್ಸ್, ಈಗ ಟೈಮ್ ಆಗೋಯ್ತು, ಹೋಗೋಣ ಕಾಲೇಜ್ಗೆ. ಕಾಲೇಜೆಲ್ಲ ಹೊರ್ಟಿ ಡೈರೆಕ್ಟಾಗಿ ಕಾಲೇಜಲ್ಲಿ ಸಿಗ್ತೀನಿ ಗಾಯ್ಸ್. ಈಗ ಬಸ್ ರಶ್ ಇರುತ್ತೆ, ಅದಕ್ಕೇ ಮಾತಾಡೋಕ್ಕಲ್ಲ. ಡೈರೆಕ್ಟ್ ಕಾಲೇಜಲ್ಲಿ ಸಿಗ್ತೀನಿ ಗಾಯ್ಸ್. ಲಾಸ್ಟ್ ಎಕ್ಸಾಮ್ ನಿಮ್ಗೆ ಏನು ಅನಿಸ್ತೈತೆ?
ಜೀವನ ತುಂಬ ಜಿಗುಪ್ಸೆ ಬಂದ್ಬಿಟ್ಟೈತೆ.
ಆಮೇಲೆ
ಅಷ್ಟೇ ಇದ್ರೆ ನೆಮ್ಮದಿಯಾಗಿರ್ಬೇಕು.
ಆಮೇಲೆ
ಅಷ್ಟೇ ಕಣೋ.
ನಿಮ್ಗೆ ಹೆಂಗೆ ಅನ್ಸೈತೆ ಲಾಸ್ಟ್ ಎಕ್ಸಾಮ್?
ಹಾಂ, ಖುಷಿ ಅನಿಸ್ತೈತೆ.
ಲಾಸ್ಟ್ ಎಕ್ಸಾಮ್ ಯಾಕೆ? ನಾಳೆಯಿಂದ ಹಾಂ, ನಾಳೆಯಿಂದ ಕಾಲೇಜ್ ಸ್ಟಾರ್ಟು.
ಲಾಸ್ಟ್ ಎಕ್ಸಾಮು. ಹ್ಞೂ, ಕಾಲೇಜ್ ಸ್ಟಾರ್ಟ್, ನಾನು ಬರಲ್ಲ, ಈ ನನ್ನಿಷ್ಟ.
ಎಲ್ಲಿದೆಯಲ್ಲ,
ಹಾ
ಎಲ್ಲಿದ್ಯಾ?
ಪೀಣ್ಯ ಬರ್ತಾ ಇದೀನಿ, ಯಾಕೆ?
ಎಲ್ಲ ಬೀಜ ಬಾಯಿ ಬರ್ತಾವ, ಬೇಗ ಬಾರಲ್ಲೋ.
ಹಾ ಬಂದೇ ಇರೋ. ಅವ್ನು ಇವನು ಬೇರೆ ಫೋನ್ ಫೋನ್ ಮಾಡಿದ್ದ.
ಹಾಂ,
ನವೀನ ಮತ್ತೆ ಚೇತನ್ ಇಬ್ರು ಫೋನ್ ಮಾಡಿದ್ರು, ಎತ್ತಕ್ಕಾಗ್ಲಿಲ್ಲ, ಗಾಡಿ ಓಡಿಸ್ತಾ ಇದ್ದೆ ಹೇಳು.
ಈಗ ಎತ್ತಿದ್ಯಾ ಮತ್ತೆ?
ಹಾ ಸೈಡ್ ಅಲ್ಲಿ ಇದೀನಿ ಗುರು, ಅದಕ್ಕೇನೆ ಮೇನ್
ಈಗ ಎತ್ತಿದ್ಯಾ? ಬೇಡ ಬೇಡ ಬಾ, ಫೋನ್ ಕಟ್ ಮಾಡು, ಬೇಗ ಬಾ.
ನೀನ್ ಕಟ್ ಮಾಡ್ಬಿಟ್ಟು ಬೇಗ ಬಾ, ತಲೆ ತಿನ್ಬೇಡ.
ರೋಡ್ ಬರ್ತಾ ಬರ್ತಾ ಇದೀನಿ.
ಹಾಂ, ಬೇಗ ಬಾ.
ಸರ್, ಯಾವ ಖುಷಿಗೆ ಸರ್ ಲಡ್ಡು ತಿಂತ ಇದ್ದೀರಾ?
ನಮ್ಮ ಮಲೈಕೊಂದು ಮದುವೆ ಫಿಕ್ಸ್ ಆಗಿದೆ ಅಂತೆ, ಅದಕ್ಕೇ ಲಡ್ಡು ಕೊಟ್ಟು ತಿಂತೀನಿ.
ಹೌದಾ? ನಿಮ್ಮ ಮದುವೆನಾ?
ಹ್ಞೂ, ಎಂಗೇಜ್ಮೆಂಟ್ ಎಂಗೇಜ್ಮೆಂಟ್ ಆಯ್ತಂತೆ ನೆನ್ನೆ ನೆನ್ನೆ
ಯಾವಾಗ? ನಿನ್ನೆ ಇತ್ತು. ನಿನ್ನೆ ಇದ್ರೆ ಇವಾಗ ತಿಂತಿದ್ಯಾ?
ನೆನ್ನೆ ತಂಗಳ ಮಿಕ್ಕಿದ ತಂಗಳ ಎಲ್ಲ ತಿಂದೆ.
ಹೆಂಗೈತಿ ನಿಮ್ಮ ಹೆಂಗೆ ಎಂಗೇಜ್ಮೆಂಟ್ ನಿನ್ನೆ?
ಚೆನ್ನಾಗೈತೆ, ಚೆನ್ನಾಗಿದೆ.
ಹೆಂಗೆ ಗ್ರ್ಯಾಂಡ್ ಆಗೈತಾ?
ಹ್ಮ್ ಅಬ್ರಾಡ್ ಅಬ್ರಾಡ್.
ಅಬ್ರಾಡ್ ಯಾವ ಕಂಟ್ರಿ?
ಹ್ಮ್
ಯಾವ ಕಂಟ್ರಿ?
ಅಬ್ರಾಡ್ ಅವನು.
ಹೆಂಗ ಹುಡುಗ?
ಓ ಸಖತ್ತಾಗೇನೆ, ಹೀರೋ ತರ, ದರ್ಶನ್ ತರ ಅವನೇ.
ನೀನು ಈಗ ನೀನು ನಾನು ದರ್ಶನ
ನಿನ್ ಥರ ಆಗಲ್ಲ.
ಓ, ಕನ್ನಡ ಇರೋ ದರ್ಶನು. ನೀನು ನೀನ್ ಯಾ ದರ್ಶನ್?
ನಾ ನಾನು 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 ಯಾವ ದರ್ಶನ ಅಲ್ಲ, ನಾನು Darshan
ಹಾ, Darshan Darshan initial N S ಅಂದ್ರೆ
N S. ಮೈಕ ಇದು ಇಲ್ಲಿರೋ ಕೇಳಿಸುತ್ತೆ ನಂಗನು.
ಅಂದ್ರೆ
ನೀನ್ ಮಾತಾಡ್ಬೇಕಾದ್ರೆ ಹಂಗೆ ಮಾತಾಡು, ನನ್ ಕೊಡ್ಬೇಕಾದ್ರೆ ನಿಂಗೆ ಕೊಡು.
ಅಂದ್ರೆ
ಗೊತ್ತಿಲ್ಲ.
ಹಿಂಗೆ.
ನೀವು ಜೀವನದಲ್ಲಿ ಏನಾಗಬೇಕು ಅನ್ಕೊಂಡಿದ್ದೀರಾ?
ದೊಡ್ಡವನಾಗ್ಬೇಕಂತ ಅನ್ಕೊಂಡಿದ್ದೀನಿ.
ಈಗೇನು ಕತ್ತೆ ಆಗ್ಬಿಟ್ಟಿದ್ದೀರಾ? ಈಗ ದೊಡ್ಡಂತಾನೆ ನೀವು.
ಹೆಸ್ರಿಗಷ್ಟೇ ದೊಡ್ಡವನು, ಏನಾರ ಸಾಧಿಸಿದ ಮೇಲೆ ಮಾತ್ರ ದೊಡ್ಡವನಾದ್ಮೇಲೆ.
ಏನ್ ಸಾಧಿಸ್ತೀರಾ?
ಮುಂಚೆ ನೋಡೋಣ ಆಮೇಲೆ.
ಮುಂಚೆ ಅಲ್ಲ, ಅದು ಮುಂದೆ ನೋಡೋಣ ಅಂತ. ಅದು
ಹಾಂ ಸರಿ ಬಿಡಪ್ಪ, ಮುಂದೆ ನೋಡೋಣ ಬಿಡು.
ಈಗಲೇ ನೋಡಿ.
ಇವಾಗ ಓದ್ಕೋಬೇಕು, ನಿಂತ್ಕೊಂಡ್ ಹೋಗು.
ಗಾಯ್ಸ್, ಇಲ್ಲೆಲ್ಲ ಎಕ್ಸಾಮ್ ಬಿಸಿಲಿದ್ರೆ ಅದ್ರದೇ ಒಂಥರ ಸುಖ ನೋಡಿ ಗಾಯ್ಸ್. ಅಲ್ಲಿ ಇವರೆಲ್ಲ ಓದ್ಕೊಂಡ್ ಮನೆ ಕಂಡವ್ರೆ, ಅದು ಮಾತ್ರ ನನ್ಗೆ ಯಾವ್ದು ಚಿಂತೆ ಬೇಡ ಏನೋ ಬೇಡ ಅಂತ ಮನಗದೆ.
ಹಿಂಗೆ.
ಹಾಂ ಬನ್ನಿ, ನೀನೇ ಬಚ್ಚ, ನೀನು ನೀನೇ ಬಾ.
ಎಲ್ರು ಒಂದೇ ಲೈನ್ ಅಲ್ಲಿ. ಹಾಲ್ ಟಿಕೆಟ್ ಯಾರ ಕೈಲೈತೆ? ಅವ್ರು ಹೋಗ್ರಿ. ಎಲ್ರು
ಏ ನಾನೇ ಬರ್ಲಿಲ್ಲ ಹಿಂಗೆ.
ನೀನ್ ಬಂದಿಲ್ ಬಾಗ್ಲ ಒದ್ದೆ ಬಿಡ್ತೀನಿ.
ಹಾಂ
ಈ ವಿಡಿಯೋದಲ್ಲಿ ಎಲ್ಲಿ ಬಂದವನು?
ರೆಡಿನಾ?
ಯಾವ ಟಿಕೆಟಾ ಕಾಣ್ತೈತಾ ಸ್ವಪ್ನ?
ಇಲ್ಲ, ಕ್ವಶನ್ ಪೇಪರ್ ಹಾಕು.
ಮುಂದೆ ಹ್ಮ್ ಪಾಪ ಸ್ವಪ್ನ ಅಲ್ಲೇ ಸೈಡ್ ಬರೋ ಜರ್ಗುರು.
ಹೋದ್ರೆ
ರೆಡಿ? ಹಾಂ
ಆನ್ ಮಾಡ್ಬತ್ತೆ. ಏ ಇಲ್ಲಿ ಆ ಕಡೆ ಹೋಗು. ಆನ್ ಅಲ್ಲಿ ಇದೆ ಅಂತ ಬರ್ರಿ.
ನೀನೇ ಕಾಣ್ಬೇಕೆಲ್ಲರೂ.
ಅಲ್ಲ, ನನ್ನ ಹತ್ರ ಹಾಲ್ ಟಿಕೆಟ್ ಇದೆ ಅದಕ್ಕೆ.
ಸರಿ, ರೆಡಿನಾ? ಹಾಂ ಬನ್ನಿ.
ಆನ್ ಮಾಡುವ.
ಈಗ ಈಗ
ಹೇಳ್ಬೇಕು ತಾನೆ ಯಾವಾಗ ಮಾಡ್ಬೇಕಂತ.
ಈಗ ಹಾಂ
ಏ, ಇವನ್ ಚೆನ್ನಾಗ್ ಬಂದೈತೆ.
ಗಾಯ್ಸ್, ಎಕ್ಸಾಮ್ ಮುಗಿಸ್ಕೊಂಡು ಈಗ ಬರ್ತಿದ್ದೀನಿ ಮನೆಗೆ. ನಮ್ಮ ಸ್ವಾಮಿಗಳಾದ ಹಚ್ಕೊಂಡೋದ್ರು. ಓಯ್ ಓಯ್, ರೆಡಿ ಹೊಡಿಕೆ. ಗೇಟ್ ತೆಗೆದೇ ತಡ ಹೊಂಟ್ಬಿಡ್ತಾನೆ. ಅವ್ರ ಅಪ್ಪ ಎರಡು ಕೋಟಿ ಆಸ್ತಿ ಅಲ್ಲಿ ಬಿಟ್ಬಿಡೋನೆ. ಬಾರಪ್ಪ ಚಿನ್ನಿ ಬಂಗಾರಿ, ಬಾ ಬಾ ಬಾ, ಜಂಪ್ ಜಂಪ್. ಹಾಂ ಚಿನ್ನಿ ಬಂಗಾರಿ, ಮುದ್ದು ಬಂಗಾರಿ, ಮುದ್ದು ಬಂಗಾರಿ.
ಸರಿ ಆಯ್ತು. ಏನು ಸಮಾಚಾರ? ಏನು ಸಮಾಚಾರ ರಾಕಿ? ಅಪ್ಪ, ಟೈಮ್ ಬಂದು ಏಳು ಮುಕ್ಕಾಲು, ಎಂಟು ಗಂಟೆಗಿನ ಎಷ್ಟೋ ನಿಮಿಷ ಆಯ್ತೆ ಗಾಯ್ಸ್. ಗಾಯ್ಸ್ ಇವತ್ತು ನಮ್ಮ ಅತ್ತೆ ಮನೆ ಚೀಚಿ ಮಾಡೋದಂತೆ, ಅಲ್ಲೋಗು ಇಸ್ಕೊಂಬರುವಂತೆ ಹಿಂಸೆ ಕೊಡ್ತೈತೆ. ಈಗ ನಮ್ಮ ಅತ್ತೆ ಮನೆ ತಗೋಬೇಕು ಚೀಚಿ ಇಸ್ಕೊಂಬರಕ್ಕೆ. ಪಾಪ ಮಗ ಸುಸ್ತಾಗಿ ಮನೆಕೊಂಬಿಡೋ, ನೀವು ಚೀಚಿ ಸಾರು ತಿಂದ್ಬಿಟ್ಟು ಫುಲ್ಲು ಮೂರು ದಿವಸ ಊಟ ಬಿಟ್ಬಿಡ್ತಾನೆ ಗಾಯ್ಸ್. ಅದೇ ಒಂದು ಪ್ರಾಬ್ಲಮ್ಮು, ಇನ್ನೇನು ಇಲ್ಲ ಒಂದು. ಬನ್ನಿ ಗಾಯ್ಸ್, ಈಗ ನಮ್ಮ ಅತ್ತೆ ಮನೆಗೆ ಹೋಗ್ಬಿಟ್ಟು ಚೀಚಿ ಇಸ್ಕೊಂಬರೋಣ. ಚೀಚಿ ನಮ್ಮ ಅತ್ತೆಯವ್ರ ಮನೆ ಫುಲ್ ಬಿಸ್ನೆಸ್ಸು ಫುಲ್ಲು ನೋಡಿ.
ಸಾಂಬಾರ್ ಬೇಡ.
ಒಂದು ಮೂಟೆಗೆ ಹತ್ತು ಸಾವಿರ ಕೊಡ್ತಾರಂತೆ ಇದು ಹಾಕಿದ್ರೆ. ಯಾರೋ ಕೆಲಸ ಬೇಕಾಗದಲ್ಲಿ ನಮ್ಮ ಅತ್ತೆ ಫೋನ್ ಹಾಕಿ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ ತಲೆ ತಿನ್ಬಿಡಿ ಚೆನ್ನಾಗಿ.
ಸಾಮಾನ್ ಮೇಲೆ ಖಾಲಿ ಕೊಡ್ತೀನಿ.
ಬರಪ್ಪ ಇಲ್ಲಿ, ಯಾಕಪ್ಪ ಬಾಯ್ಲಿ ಬಾಯ್ ಬಾಯ್ಲಿ ಬರ್ರಿ ಬಾ.
ಯಾಕ ಸುಸ್ತಾನ ಇದೆ?
ನನಗೆ ಶಿಷ್ಯ ಬೇಜಾರವನೇ ಚೀಚಿ ಸಾರ್ ಅಂತಾನೆ ಇವತ್ತು,
ಹ್ಮ್ ಯಾಕೋ ಏನು ತಿಂದಿಲ್ಲ ಯಾಕೋ.
ಚೀಚಿ ಸಾರ್ ಅಂತ. ಇನ್ನೇ ನನ್ನ ಮನ ಗಬ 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 ಅಂತಿದ್ದು ಇನ್ನೇ ಆಯ್ತು. ಗಾಯ್ಸ್ ಆಲ್ರೆಡಿ ಹಪ್ಪಳ ಹೊತ್ತಾನೆ. ಈ ವಯಸ್ಸಲ್ಲೂ ಇಂಥ ಕೆಲಸ ಮಾಡ್ತಾನೆ, ನನಗೆ ಗ್ರೇಟು.
ಮೊತ್ತ ಮಗನೇ ಇನ್ನು ಒಳ್ಳೇದೇ ಅಲ್ವಾ?
ನಾಳೆಯಿಂದ ಕಾಲೇಜ್ ಸ್ಟಾರ್ಟು.
ಮಾಡ್ಕೊಂಡ್. ನೀನು ಹೋಯ್ತಮ್ಮ.
ಹ್ಞೂ, ನಾಳೆಯಿಂದ ಹೋಗ್ಬೇಕು. ಇವನು ನೋಡಿ ಸಂಗಬೀರ್ ನನ್ನ ಮಗ, ಅವನು ಏನು ಕೆಲಸನೇ ಮಾಡ್ತಿಲ್ಲ.
ಇಲ್ಲ ಅಂದ್ರೆ. ನಿಂಗೆ ಮಾಡಿದ್ನ?
ಹ್ಞೂ, ಇಲ್ಲಿ ನೋಡಿ ಇವ್ರ ಅಜ್ಜಿ ಕೊಡ್ತಿದ್ರೆ ಇವನು ಇಲ್ಲಿ ಆಟ ಆಡ್ತಾನೆ ಫೋನ್ ನೋಡ್ಕೊಂಡು. ಬಾ ಗೇಮ್ ಮಾಡೋಣ ಬಾ.
ನಾವು ಮಾಡ್ಕೊಂಡು ಗೋಧಿ
ಹ್ಞೂ,
ನಾವೇ ತಿನ್ನಬೇಕು, ಮಾಡ್ತೀವಿ.
ಎಷ್ಟು ಒತ್ತಿ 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 ಎಲ್ಲ ಹಾಕ್ಬಿಟ್ಟವನೆ. ಊಟ ಮಾಡ್ಕೊಂಡು ನಮ್ಮ ಚಿನ್ನಿ ಬಂಗಾರನ ವಾಕಿಂಗ್ ಕರ್ಕೊಂಬಂದೆ. ಈಗ ನಂಗೆ ತಲೆಗೆ ಏನು ಹೊಡೀತು ಅಂದರೆ ಇದು ಗೇಟಿಗೆ ಓಪನ್ ಆಗುತ್ತೆ ಗೈಸ್. ಈಗ ಈ ಬ್ರಿಡ್ಜು ಇಲ್ಲಿ ಈ ಕಡೆಯಿಂದ ದಾರಿಯಿಂದ ಆ ಕಡೆಗೆ ಹೋಗುತ್ತೆ. ಅಂದರೆ ಆ ಕಡೆ ಬದಿಗೆ ಅವಾಗ ಮಾಡಿದ್ರು ಸ್ಕೂಲ್ ಹುಡುಗರಿಗೆ ಅಂತ ಮಾಡಿದ್ರು, ಎಲ್ಲ ಹಾಳು ಮಾಡಿ ಎಣ್ಣೆ ಹೊಡೆದು ಹೊಡೆದು ಹಾಳು ಮಾಡಿ ಹೊಡೆದಾಕಿ ಲೈಟ್ ಪಾಟೆಲ್ಲ ಹೊಡೆದಾಕ್ಬಿಟ್ಟವ್ರು ಒಳಗಡೆ. ಏನಿಲ್ಲ, ಈಗ ಒಂದ್ಸಲ ಒಳಗಡೆ ಕೋರ್ಟ್ ಬರೋಣ ಅಂತ ಅನ್ಕೊಂಡಿದ್ದೀನಿ. ಅದಕ್ಕೆ ನಮಗೋಸ್ಕರ ಬೋಚಿಂಗ್ ಕರ್ಕೊಂಬತ್ತಿದ್ದೀನಿ ಗಾಯ್ಸ್. ಹಿಂಗೆ ಬಾರೋ, ಹಿಂಗೆ ಬಾರೋ. ಅವನು ಬರ್ತಾನ, ಅವನು ಬರ್ರಿ ತಾಳು ಬರ್ತಾನೆ ಗಾಯ್ಸ್. ಈಗ ಈ ಬತ್ತಿ ಇಕ್ಕೊಂಬಂದವನೆ ಇವತ್ತು. ಹಿಂಗೆ ಲೈಟ್ ಬಾ, ಲೈಟ್ ಬಾ.
ಬನ್ನಿ ಗಾಯ್ಸ್, ಅದ್ರಲ್ಲೇನೋ ದೇವ ಪಿಚಾಚಿ ಅದೆ ಅಂತ ಹೇಳ್ತಾರೆ.
ಈ ನಾಯಿ
ನಾಯಿನೂ ಕರ್ಕೊಂಡು ಹೋಗೋದೆ, ನಾಯಿ ಇದ್ರೆ ಹೆಂಗ ಸೇಫ್ಟಿ. ನೀನು ಲೈಟ್ ಹಾಕು, ನಾನು ವೀಡಿಯೋ ಮಾಡ್ಕೊಂಬರ್ತೀನಿ ಗಾಯ್ಸ್. ಈಗ ಒಳಗಡೆಗೆ ಹೋಗೋ ಬನ್ನಿ ಗಾಯ್ಸ್. ಗಾಯ್ಸ್ ಈಗ ಸುರಂಗಗಳಿಗೆ ಹೋಗ್ತಿದ್ದೀವಿ. ಫುಲ್ ಕತ್ಲೆ, ಎಲ್ಲ ಹಾಳು ಮಾಡಿ ಕೊಡು ಗಾಯ್ಸ್. ನೋಡಿ ವೈರಿ ಎಲ್ಲ ಇಲ್ಲೇ ಐತೆ, ಆದರೆ ಇಲ್ಲಿ ಬರೋ ಜನ ನಮ್ಮೂರ್ ಜನ ಸರಿ ಇಲ್ಲ ಅಂತ ಎಲ್ಲ ಏನು ಮಾಡೋಕ್ಕಾಗತ್ತೆ, ಹಾಳು ಮಾಡಿ ನೋಡಿ ಎಲ್ಲ ಗಲಿ ಗಾಯ್ಸ್. ಈಗ ಐ ನೋಡಿ ಒಳಗೆ ಗಾಯ್ಸ್, ಒಳಗಡೆಗೆ ಬಂದು ರಾಕಿ ನೋಡಿ ಹಂಗೋಯ್ದ. ಹಾ ಗಾಯ್ಸ್, ಇದೇ ನೋಡಿ ಸುರಂಗ ಗಾಯ್ಸ್. ಎಲ್ಲ ಚೆನ್ನಾಗಿದೆ ಗಾಯ್ಸ್, ಏನಾಗಿಲ್ಲ. ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡಿ ಲೈಟೆಲ್ಲ ಹಾಕಿದ್ರೆ ಲೈಟೆಲ್ಲ ಐತೆ ನೋಡಿ, ಲೈಟೆಲ್ಲ ಐತೆ. ಲೈಟ್ ಹಾಕ್ರೆ ಕ್ಲೀನ್ ಮಾಡ್ರೆ ಸಕ್ಕತ್ತಾಗಿರ್ತದೆ, ಆದರೆ ಯಾರು ಮಾಡ್ಸಲ್ಲ ಗಾಯ್ಸ್. ಮಾಡಿಸ್ಬೇಕು ಇದನ್ನು ಕ್ಲೀನ. ಸ್ಕೂಲ್ ಮಕ್ಕಳು ಮೇಲ್ಗಡೆ ರೋಡ್ದಾಡ್ತಾರೆ, ಹಿಂಗಾಸಿನ ಓಡಾಡ್ರೆ ಯಾವ ಭಯನೂ ಇರಲ್ಲ, ಏನಿರಲ್ಲ. ಅದೇನೋ ಐತೆ ಅಲ್ಲಿ, ಏನೋ ಐತೆ ಅಲ್ಲಿ, ಎಲ್ಲದು
ಗೈಸ್, ಇದು ಸಿಕ್ಕಾಪಟ್ಟೆ ಬಾಯಿಗೆ ಬೀಜ ಕೊಡಿಸ್ತೀನಿ.
ಎಲ್ಲ ಅದು ಹಂಗದೆ ಮೇಲೆ.
I don't know.
N S C T ಅವು ನಮ್ಮ ಹೆಸರು ಬಿಡ್ತಾರಲ್ಲ. ಡಿ
ಯಾವತ್ತಿನ
ಯಾರ್ದೋ ಫೋನ್ ನಂಬರ್ ಎಲ್ಲ ಬರ್ದಾರ ಗಾಯ್ಸ್ ಇಲ್ಲಿ. ಸೋಮ
ನಡೆಯುವನ
ನಾಕ ಯಾವ ನೆಲೆಸೋದು ನಮ್ಮನ್ನ, ನಾವೇ ಕಿಂಗು ನಾಡ್ಸೋದ್ರಲ್ಲಿ ನಮ್ಮನ್ನೇ ಇರಿಸ್ತಾರೆ. ಇಲ್ಲೇನೋ ಮೇಲೆ ಏನಾಯ್ತು ಅದು ನೋಡಿ ಭಯ ಆಗೋಯ್ತು. ಗಾಯ್ಸ್ ಒಂದ್ ಕ್ಷಣ ಗಾಯ್ಸ್ ಬೀಜ ಎಲ್ಲ ಬಾಯಿಗೆ ಬಂದ್ಬಿಟ್ಟು ಯಪ್ಪ ಯಪ್ಪ ಗಾಯ್ಸ್ ಹೋಯ್ತು. ಏ ರಕ್ತ ಬಂತು ಕಣೋ ಸೋಮ, ರಕ್ತ ಬಂತು ಯಪ್ಪ ಗಾಯ್ಸ್.
ಏನಾಯ್ತು?
ಕಿದರ್ ಕೈ
ಬಿದ್ದ
ಬೀಳ್ಸ್ಬಿಡ ಅಪ್ಪ. ಹೊರಗಡೆ ಗಾಯ್ಸ್ ಹೆಂಗ್ ಜೀವ ಡಗ ದಗ ದಗ ಅಂತಿತ್ತು ಅಂದ್ರೆ ಏನೋ ಬರ್ಬಿಟ್ಟವ್ರ. ಅದೇನೋ ಬ್ಲ್ಯಾಕ್ ಬೇರೆ ಐತು ಮೇಲ್ಗಡೆ. ಹತ್ರ ಕನ್ಸಿಗೆ ಬರೋದು ಗ್ಯಾರಂಟಿ ನನಗೆ ಗೊತ್ತು. ಕೈಯಾಕಿದ್ದಾಯ್ತು ಕಳ್ಳ. ನಾಳೆ ಬಿಡೋಣ ಏನಾಗೋದಂತೆ. ಓಯ್ ಬಾಯ್ ಅಮ್ಮ, ಓಯ್ ರೋಡ್ ನೋಡಿದೆ ಅಂತ ಭಯ ಯಪ್ಪ. ಬೆಳಿಗ್ಗೆ ಹೊತ್ತೆ ಯಾರು ಹೋಗೋ
ಇಲ್ಲ ಮಳೆ ಮೇಲೆ ಯಾವಾಗ ಸೋಮವಾರ ಕಣೋ.
ಇವತ್ತು ಮನ್
ಅಯ್ಯ ಬಾಟ್ಲು ಬಂದು ಏನ್ ಇಟ್ಕೊಂಡ್ರೆ ಮನೆಯವ್ರಿಗೇನು ತೊಂದ್ರೆ ಕೊಡ್ಬಾರ್ದು ಅಷ್ಟೇ. ನಮ್ಮನ್ ಬೇಕಾದ್ರೆ
ಹಾ ಗಾಯ್ಸ್, ಇದೇ ಈ ಭೂಮಿ ಇಡೇನೆ ಇರೋದದು ಸುರಂಗ, ಅದು ಬ್ರಿಡ್ಜು. ಕ್ಲೀನ್ ಮಾಡ್ಸೋ ಚೆನ್ನಾಗಿರ್ತದೆ ಗಾಯ್ಸ್, ಕ್ಲೀನೇ ಮಾಡ್ಸಲ್ಲ ಸುಮ್ಮನೆ.
ಮಾಡ್ಸೋರೆ ಲೈಟ್ ಇಲ್ಲ, ಲೈಟ್ ಆನ್ ಮಾಡಲ್ಲ.
ಲೈಟ್ ಇಲ್ಲ, ಕ್ಲೀನ್ ಮಾಡ್ಸೋರೆ ಲೈಟ್ ಇಲ್ಲ. ಮತ್ತೆ ಹುಡುಗರು ಓಡಾಡಕ್ ಭಯ ಪಡ್ತಾರೆ.
ವಾಚ್ಮ್ಯಾನ್ ವಾಚ್ಮ್ಯಾನ್ ಮಾಡಬೇಕಷ್ಟೇ.
ಹಾ ಯಾರನ್ನ ಒಬ್ರು ನೋಡ್ಕೊಳ್ಳೋರು ಮಾಡಿದ್ರೆ ಬೆಳಗ್ಗೆ ಹೊತ್ತು ರಕ್ತ ಮುಡ್ತೊಳ ಸಮ. ಅಲ್ಲಡೆ ರಕ್ತ ಗೀತ ಬಿದ್ದಿರ ಏನ್ ಕತೆ?
ಬಂದ ಅನ್ಕೋತ.
ಆಯಾ ಬರಲ್ಲ. ಗೌತಮ, ಏ ಗೌತಮ. ಗಾಯ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು ಗಾಯ್ಸ್. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಸಿಗುವ, ಬಾಯ್ ಬಾಯ್.